ರೀ, ನೀವು ಏನಾರು ಸ್ವಲ್ಪ ತೆಳ್ಳಗೆ ಏನಾರ ಮಡಿಸ್ಕೊಂಬರ್ಲ? ಇದು ಸಾಬುದಾನಿ ಗಂಜಿ, ಸಾಬುದಾನಿ ಗಂಜಿ ಮಾಡ್ಲಾ ಏನು ನಿಮ್ಗೆ ತೆಳ್ಳಗ ಯಾವ್ದಾರ ಇದು ಇದು ಮಾಡ್ಲಾ, ಅಕ್ಕಿ ಗಂಜಿ ಮಾಡ್ಲಾ? ಅನ್ನಕ್ಕಿಟ್ಟು ಅದ್ರ ಗಂಜಿ ಬಸ್ಕೊಂಬಂದ್ಬಿಡ್ತೀನಿ ತಡ್ರಿ. ಒಂದು 2 ನಿಮಿಷ ಲೇಟ್ ಆಗ್ತೈತಿ, ನಡೀತೈತಲ್ಲ? ಸಾಬುದಾನಿ ಮತ್ತೆ ನೆನೆಯಕ್ಕೆ ಹಾಕ್ಬೇಕು, ಅದು ಭಾಳ ಲೇಟ್ ಆಗುತ್ತಾ. ಅನ್ನದ ಗಂಜಿನ ಮಾಡ್ಕೊಂಬರ್ತೀನಿ. ಇಲ್ಲ ಅಂದ್ರೆ ನಿಮ್ಗೆ ತೆಳ್ಳಗ ಶಿರಾ ಮಾಡಿ ಅದಕ್ಕೆ ಹಾಲು ಹಾಕೊಂಬಂದ್ಬಿಡ್ಲನ್ರಿ? ಏನು ಅಂತೀರಿ ನೀವು? ಡಾಕ್ಟ್ರು ಆದಷ್ಟು ರೊಟ್ಟಿ ಪಲ್ಯ ಒಂದು ಸ್ವಲ್ಪ ಖಾರದ್ದು ಮಸಾಲಿದು ಇನ್ನೊಂದು ಸ್ವಲ್ಪ ದಿನ ಕೊಡ್ಬೇಡ ಅಂತ ಹೇಳ್ಯಾರ. ಒಂದಿಷ್ಟು ಹಂಗೆ ಇಂಥವ ಏನಾರ ತೆಳ್ಳಗೆ ಮಡಿಸ್ಕೊಡ್ತೀನಿ, ತಿಂತೀರಾ?
ನನಗೇನು ಈಗೇನು ಬೇಡ, ನಂಗೆ ಬೇಕಾದಾಗ ಹೇಳ್ತೀನಿ, ಅವಾಗ ಮಾಡಿ ಕೊಡುವಂತೆ ಅಂತ. ಸರಿ ಆಯಿತು, ಈಗ ನಾ ಸ್ವಲ್ಪ ರೆಸ್ಟ್ ಮಾಡ್ತೀನಿ. ನನ್ನ ರೂಮು ಕಸ ಗಿಸ ಹೊಡಿಬೇಕು. ಅವರು ಎಲ್ಲಿದ್ದಾರೆ ಅವರು? ಶಾಂತಮ್ಮ ಇಲ್ಲನ ಅವ್ರ ಮನ್ಯಾಗ?
ಏನೋ ರೀ, ಯಾರೂ ಇರಲಿಲ್ಲ ನಾ ಬಂದಾಗ, ಮನೆ ಬೀಗ ಹಾಕಿತ್ತು. ಅಂದಂಗ ಅವರು ಮೋನಿಕಾ ಅದಾರಲ್ಲ, ಮೋನಿಕಾರ ಮಾವ ನನ್ನ ಹತ್ರ ಕೀ ತಂದು ಕೊಟ್ಟಿದ್ದ. ಮುಂಜಾನೆ ನಿಮ್ಮ ಡಿಸ್ಚಾರ್ಜ್ ಮಾಡೋಕೆ ಬಿಲ್ಲಿಂಗ್ ಮಾಡ್ಸಕ್ಕೆ ಹೋಗಿದ್ವಲ್ಲ ಅವಾಗ. ನಾನು ನಂಗೆ ಗೊತ್ತಿಲ್ವಲ್ಲ ಯಾರಿದ್ರು ಈ ಮನೆಗೆ ಯಾರಿಲ್ಲ ಅಂತೇಳಿ, ನನಗೆಲ್ಲ ಅದ್ರದ್ದೇನು ಗೊತ್ತಿಲ್ಲಪ್ಪ.
ಓ, ಬಹುಶಃ ನಾವು ಯಾರೂ ಮನ್ಯಾಗ ಇರಲಿಲ್ಲಲ್ಲ, ಹಾಗಾಗಿ ಅವಮ್ಮ ಬಿಟ್ಟೋಗಿರ್ಬೇಕು. ಇಲ್ಲ ಅವಳು ಮೋನಿಕಾ ತಂದಿದ್ಲಲ್ಲ ಕೆಲ್ಸದಾಕಿ, ಅದಕ್ಕೆ ಆಕಿ ವಾಪಸ್ ಕರ್ಕೊಂಡೋಗಿರ್ಬೇಕು. ಆತು, ಏನಾಗಲಿ ನನಗೇನು ಬೇಡ. ಒಂದು ಕೆಲಸ ಮಾಡು, ನಾನೀಗ ಇಲ್ಲೇ ಅಡ್ಡಾಗಿರ್ತೀನಿ. ನಂಗೊಂದು ನನ್ನ ರೂಮ್ ಸ್ವಚ್ಛ ಮಾಡಿಕೊಟ್ಬಿಡು, ಒಂದಿಷ್ಟು ಕಸ ಗಿಸ ಗುಡಿಸಿ ನಾನು ಅಲ್ಲೇ ಇರ್ತೀನಿ, ಆಯಿತಾ? ಗೀತವ, ಅವು ಕಾರ್ನೇನು ಹೊಸ ಸಾಮಾನ ತಂದಿಟ್ಟು ನಾನು ಒಳಗೆ ಸುರೇಶ ನೋಡಿದ್ರೇನು ಎಲ್ಲ ಕಾರ್ನ್ಯಾಗ ಮತ್ತೇನ್ರ ಇದ್ವನ ಸಾಮಾನ ನೋಡಿರಿಲ್ಲ ಹೊಸು?
ಹ್ಞೂ ರೀ ಮಾವರ, ನಾನು ಒಂದಿಷ್ಟು ಅವು ಬೆಡ್ಶೀಟು, ಒಂದಿಷ್ಟು ಬಾಂಡೆ ಸಾಮಾನು ಅವೆಲ್ಲ ತೊಗೊಂಬಂದಿನಿ ರೀ. ಅವು ತಾಟು ಲೋಟ ಅವೆಲ್ಲ ಏನಿದ್ವಲ್ಲ ಅವ್ನು ತೊಗೊಂಬಂದು ಒಳಗಿಟ್ಟು ನಾನು. ಇವ್ರದ್ದು ಒಂದು ಜೊತೆ ಡ್ರೆಸ್ ಇತ್ತಲ್ಲ, ಅದು ಗಲೀಜಾಗಿತ್ತು, ಅದನ್ನು ತಂದು ಒಗ್ಯಾಕಿಟ್ಟೀನಿ ರೀ. ಇನ್ನೇನು ಅದ್ರಾಗ ಏನು ಇದ್ದಿದ್ದಿಲ್ಲ ರೀ ಮಾವರ. ನಾನು ನೋಡಿನಲ್ರಿ, ಏನೂ ಇಲ್ಲ. ಇವ್ರು ಮತ್ತೆ ಡ್ರೆಸ್ ಚೇಂಜ್ ಮಾಡ್ತೀನಂದ್ರು, ಇವ್ರಿಗೆ ಮತ್ತೆ ಒಂದಿಷ್ಟು ಇದು ಕೊಟ್ಟೆ, ಪಂಚಿ ಮತ್ತು ಬನೀನ್ ಕೊಟ್ಟೀನಿ, ಹಾಕ್ಕೊಂಡಾರ. ಸ್ನಾನ ಮಾಡ್ತೀರೇನೋ ಅಂತ ಕೇಳಿದೆ, ಇಲ್ಲ ಮುಂಜಾನೆ ಮಾಡೀನಿ ಅಂದರು. ಈಗೇನು ಅವ್ರು ಸ್ನಾನ ಮಾಡಲ್ಲ ಅಂತ್ರಿ, ರೆಸ್ಟ್ ಮಾಡ್ತೀನಿ ಅಂತ ಅನ್ನಕತ್ತಾರ್ರಿ. ನಾ ಅವ್ರದ್ದು ರೂಮ್ ಒಂಚೂರು ಕ್ಲೀನ್ ಮಾಡ್ಕೊಡ್ಬೇಕಂತ ಕ್ಲೀನ್ ಮಾಡ್ಕೊಂಬರ್ತೀನಿ ರೀ ಮಾವರ.
ಆತೋರು ಕ್ಲೀನ್ ಮಾಡು. ಆತ ಏನಂತ ನೋಡು ರಮೇಶ, ಅದನ್ನೊಂಚೂರು ತೆಳ್ಳಗ ಮಳಿಸ್ಕೊಡು ನೋಡು. ಏನು ಗಟ್ಟೆಂದು ಏನು ಕೊಡಬಾರ್ದಂತ, ಮಸಾಲಿ ಖಾರ ಹುಳಿ ಇನ್ನೊಂದು ನಾಲ್ಕೈದು ದಿನ ಏನು ಕೊಡಬಾಡ್ರಿ ಅಂತ ಹೇಳ್ಯಾರ. ಏನೋ ಒಂದು ವಾರ ಒಪ್ಪತ್ತ ಕೊಡಬೇಡವ, ಆದಷ್ಟು ಮೆತ್ತಗ ಬಿಸಿದ ಏನಾರ ಮಾಡಿ ಕೊಡು. ಹಾಂ.
ಹ್ಞೂ, ಹೆಂಗಪ್ಪ ರಮೇಶ, ಆರಾಮಾಯ್ತಾ ಈಗ? ಸುಸ್ತಿ ಗಿಸ್ತಿ ಏನಾರ ಐತನ? ಏನ್ರ ತಿಂತೀಯನ? ಏನ್ರ ಮಾಡ್ಕೊಂಬರ್ಲೇನ?
ಇಲ್ಲ ಬೇವ, ಸುಸ್ತೇನೂ ಇಲ್ಲ, ಆದರೂ ಹೊಟ್ಟೆಗೆ ಒಂಥರ ಒಂಥರ ಅದು ಹೆಂಗೆ ಹೇಳಕ್ಕೆ, ಒಟ್ಟು ದೇಹಕ್ಕಂತೂ ಸುಖ ಇಲ್ಲ ನೋಡ್ಬೇವ, ದೇಹಕ್ಕಂತೂ ಸುಖ ಇಲ್ಲ. ಈಗೇನು ಬೇಡ ತಿನ್ನಕ, ನೋಡ್ತೀನಿ ಏನಾರ ಬೇಕಂತ ಹೇಳ್ತೀನಂತ, ಏನಾರ ಮಾಡಿ ಕೊಡುವಂತ್ರಿ ಅಂತ. ನಂಗೆ ಅದೇ ಒಂದಿಷ್ಟು ಅಡ್ಡ ಆಗ್ಬೇಕು ಅನ್ಸಕತ್ತೈತಿ, ಇಲ್ಲೇ ಅಡ್ಡಾಕಿ ನೋಡು.
ಸುರೇಶಣ್ಣ, ಏನಾರ ರೊಕ್ಕ ಬೇಕಾಗಿತ್ತನ? ಆ ಕಾರ್ನ ಒಂದು ಬಾಡಿಗೆ ಕೊಟ್ಟೆನ? ಅಲ್ಲ, ನೀ ನಮ್ಮ ಕಾರ ತಗೊಂಬಂದ್ಬಿಡ್ಬೇಕಿಲ್ಲ, ಮತ್ತೆ ಯಾಕೆ ಬಾಡಿಗೆ ಕಾರ್ ಮಾಡ್ಕೊಂಬಂದು? ನಮ್ಮ ಕಾರ ಇತ್ತಲ್ಲ. ಹಾಂ, 3,500 ಇಸ್ಕೊಂಡು ನೋಡು ಅಲ್ಲಿಂದ ಇಲ್ಲಿ ಕರ್ಕೊಂಬರಕ್ಕೆ. ಅದೇನು ಅಪ್ ಆ್ಯಂಡ್ ಡೌನು ಅಲ್ಲ, ಏನಿಲ್ಲ, ಬರೀ ಡ್ರಾಪ್ ಅಷ್ಟ. ಅದಕ್ಕೆ ನಾ 3,500 ತೊಗೊಂಡ್ಲಿ ಅವ. ಏನು ಮಾಡೋಕ್ಕಾಗಲ್ಲ, ನಮ್ಮೂರವ್ರು ಯಾರ ಆದ್ರ ನೋಡಿ ತೊಗೊಂತಾರ. ಮತ್ತಿವ ನಮ್ಮೂರವರಲ್ಲ ಮತ್ತೊಂದಲ್ಲ, ಏನು ಮಾಡ್ಬೇಕು? ನಾವು ಅರ್ಜೆಂಟಿಗೆ ಬಾರಪ್ಪ ಅಂದ್ವಿ, ಬಂದ. ಅದು ಮತ್ತೀಗ ನಾನು ಊರಿಗೆ ಬರ್ಬೇಕು, ಊರಿಗೆ ಬಂದು ಕಾರ್ ತೊಗೊಂಡು ಮತ್ತೆ ಬರತ್ಲೆ ಲೇಟ್ ಆಕ್ಕಿತ್ತ. ಮತ್ತೀಗ ಬಿಲ್ಲಿಂಗು ಅದೆಲ್ಲ ಮಾಡ್ಸಕ್ಕೆ ಮತ್ತು ಅಲ್ಲಿ ಯಾರೊಬ್ರು ಬೇಕಾಗಿತ್ತ. ಗೀತಾ ಒಬ್ಬೇಕಿದ್ಲು, ಅಪ್ಪಗೆ ಗೊತ್ತಾಗಿಲ್ಲ, ಅವ್ವಗೂ ಗೊತ್ತಾಗೋದಿಲ್ಲ. ಅದಕ್ಕೆ ಮತ್ತೆ ನಾನು ನಿಂತು ಮಾಡಿಸಿ ಹೋದ್ರು ಹೊಲ್ದಕ್ಕೆ ರೊಕ್ಕ ಅಂತಂದು ಬಂದೀವಿ ನೋಡು. ಆತು, ನೀ ರೆಸ್ಟ್ ಮಾಡು ಒಂಚೂರು, ನಾನು ಹೊಕ್ಕಿನಿ. ಪುಟ್ಟಿನ ಮಗ್ಳ ಮನೆ ಮಂಗಳಕ್ಕರ ಮನೆ ಬಿಟ್ಟು ಬಂದೀನಿ. ಪಾಪ ಅವರು 2-3 ದಿನ ಆತು ಇಷ್ಟ ನೋಡ್ಕೊಂತಾರ. ಮತ್ತು ಬೇಡ, ಆಕಿನೂ ನೆನೆಸಕತ್ತಾಳಂತ ಅವ್ವ ಅಪ್ಪ ಅವ್ವ ಅಪ್ಪ ಅಂತಂದು. ನಾನು ಸಂಗೀತ ಹೊಕ್ಕಿತ್ತು. ಹಾಂ, ನೀ ಆರಾಮಿರು, ಯಾವುದು ಟೆನ್ಷನ್ ಮಾಡ್ಕೋಬೇಡ. ಏನು ಯಾಕೆ ಅಲ್ಲೋಕಿರಿ ಸುರೇಶಣ್ಣ? ಸುಮ್ಮನೆ ಇಲ್ಲೇ ಇದ್ಬಿಡ್ಬೇಕಿಲ್ಲ. ಯಾಕೆ ಅಲ್ಲೋಕಿರಿ? ಅಲ್ಲೇ ಏನು ತೋಟದ ಮನ್ಯಾಗ ಬೇಷ್ ಆಗೋದಿಲ್ಲ, ಸುಮ್ಮನೆ ಇಲ್ಲೇ ಇರ್ರಿ ನೀವು ಅತ್ತಿಗೆ ಮಾರು.
ಅಯ್ಯ ರಮೇಶ, ಇಲ್ಲಪ್ಪ, ನಮಗೇನು ಅಲ್ಲೇನು ತೊಂದರೆ ಇಲ್ಲಪ್ಪ. ಅಲ್ಲಿನ ಆರಾಮ್ ಸೇರಿ ಹವಾ ಸೇರಿ ಆರಾಮ್ ಇರ್ತೀವಿ ನೋಡು. ಅಲ್ಲಿ ಇಲ್ಲಡ ಏನು ಕಿರಿಕಿರಿ ಇಲ್ಲ, ಕಿಟಿಕಿಟಿ ಇಲ್ಲ, ಮಸ್ತ್ ಐತಲ್ಲಿ. ನನಗಂಕ್ರು ಇಲ್ಲಿ ಊರಾಗಿರಕ ಒಲ್ಲೆ ಅನ್ಸುತ್ತೆ, ತೋಟದಾಗ ಮಸ್ತ್ ಐತೆ ನನಗೆ. ನಾವಲ್ಲೇ ಹೋಗ್ತೀವಪ್ಪ, ನನ್ನ ಬಗೆಹರಿಯೋದಲ್ಲಿದ್ದು. ನಾವೀಗ ಅಲ್ಲೆಲ್ಲ ಹೊಂದ್ಕೊಂಬಿಟ್ಟಿವಿ. ರಮೇಶ, ಸುಮ್ಮನೆ ಮತ್ತು ಬೇಡ, ಎಂದರ ಒಂದಿನ ಇಲ್ಲಡ ಅಣ್ಣ ತಮ್ಮಗಳು ಬ್ಯಾರಾಗಕ್ಕ ಬೇಕಪ್ಪ. ಈಗ ನಿಮ್ಮ ಅಣ್ಣಗೂ ಜವಾಬ್ದಾರಿ ಬಂದೈತಿ, ದುಡಿಬೇಕು ಮಾಡ್ಬೇಕಂತಂದು ನನಗದು ಭಾಳ ಭಾಳ ಅಂದ್ರೆ ಭಾಳ ಖುಷಿ ಆಗೈತಿ. ಸುಮ್ಮನೆ ಮತ್ತು ಬೇಡ, ಏನು ಆತು, ಏನಾಗೋದಿಲ್ಲ. ಒಂದು ಫೋನ್ ಮಾಡಿದೆ ಅಂದ್ರೆ ಬರ್ತೀವಿ ನಾವು. ನೀ ರೆಸ್ಟ್ ಮಾಡು, ಹಾಂ, ನಾವು ಹೊರಡ್ತೀವಿ ಇನ್ನು.
ಹ್ಞೂ ಆತ್ರಿ ಅತ್ತಿಗೆಮ್ಮ, ನಾನು ಏನೂ ಹೇಳಲ್ರಿ. ಅಣ್ಣಗೆ ಜವಾಬ್ದಾರಿ ಬಂದಿರೋದು ನನಗೂ ಖುಷಿನ ಐತಿ. ಆತು ರೀ, ಹೋಯ್ ಬರ್ರಿ. ರಮೇಶ, ನಾನು ನಿಮ್ಮವನು ಹೋಗ್ಬಿಡ್ತೀವಪ್ಪ. ನನಗೂ ಪುಟ್ಟಿನ ಬಿಟ್ಟಿರೋದಾಗೋದಿಲ್ಲ. ಆಮೇಲೆ ನನಗೂ ವಾಕಿಂಗ್ ಮಾಡೋಕ್ಕಾತು. ಮತ್ತು ಅಲ್ಲೇ ತ್ವಾಟದಾಗನ ಇದ್ವಿ ಅಂದ್ರೆ ಹೊಲಕ್ಕೆ ಅದಕ್ಕೆ ಹೋಗೋಕ್ಕೂ ಹತ್ರ ಆಗುತ್ತಾ. ನಾವು ಅಲ್ಲೇ ಹೋಗ್ತೀವಪ್ಪ, ನಾವಿಬ್ರು ಅಲ್ಲೇ ಇರ್ತೀವಿ ತಗೋ. ನೀನು ಗೀತವ್ವ ಇಲ್ಲೇ ಇರ್ರಿ. ಏನ್ರಿ ಇತ್ತಂದ್ರೆ ಫೋನ್ ಮಾಡ್ರಿ, ಬಂದ್ಬಿಡ್ತೀವಿ. ಏನು ಬೇಕಾರ ನಿಂದದು ಇದು ಐತಲ್ಲ ಅದು ಪಟ್ಪಟ್ಟಿ, ಆ ಪಟ್ಪಟ್ಟಿನ ಸುರೇಶಿಗೆ ತೊಗೊಂಡೋಗಂತ ಹೇಳ್ತೀನ. ನೀ ಒಂದು ಫೋನ್ ಮಾಡಿದೆ ಅಂದ್ರೆ ನಾವು ಇಲ್ಲಿ ಬಂದಿರ್ತೀವಂತ. ನಾವು ಅಲ್ಲೇ ಹೋಗ್ತೀವಪ್ಪ. ನನಗೂ ಇಲ್ಲಿ ಬೇಷ್ ಆಗೋಲ್ದೀಗ. ನಾ ಇಲ್ಲೇ ಇದ್ವಿ ಖರೆ, ಆದ್ರೆ ಅದಕ್ಕೀಗ ಒಗ್ಗಿ ಬಿಟ್ಟೈತಿ ಈಗ ಜೀವನ ನಮ್ದು. ಎಷ್ಟು ದಿನಾರ ಯಾಕೆ ಇರ್ವಲ್ಬೇಕ. ನನಗೆ ತೋಟದ ಮನೆ ಬೇಷ್ ಅನ್ಸೈತಿ. ಮತ್ತು ತೋಟದ ಮನಿನೂ ಖಾಲಿ ಬಿದ್ದಿತ್ತಲ್ಲಪ್ಪ, ಎಲ್ಲ ಸಾರ್ಸಿ ಮಾಡಿ ಹುಡುಗಿ ಚಂದಾಗ ಮನಿ ಆಗೈತದ ಈಗ.
ಅಲ್ಲೇ ಹೋಗ್ತೀವಿ ತಗೋ ನಾವು, ನನಗೂ ಪುಟ್ಟಿ ಬಿಟ್ಟು ಇರೋದಾಗೋದಿಲ್ಲ. ಅಲ್ಲಪ್ಪ, ನಾನು ನಿಮ್ಗೆ ಮೊನ್ನೆಯಿಂದನೂ ಅದ ಹೇಳಕತ್ತೀನಿ, ಯಾಕೆ ಹೊಕ್ಕಿನ ಹೊಕ್ಕಿನ ನಗತ್ತೀರಿ ಅಂತ ಗೊತ್ತಾಗಲ್ಲ ನನಗೆ. ಈಗ ನನ್ನ ಇಂಥ ಪರಿಸ್ಥಿತಿ ಒಳಗೂ ಬಿಟ್ಟು ಹೋಗ್ತೀರೇನೋ ಅಪ್ಪ? ನಂಗೆ ಈಗ್ಲೂ ನಾನು ನನ್ನ ಶಕ್ತಿಯಿಂದ ನಾನು ನಿಂತ್ಕೊಳಕ್ ಆಗ್ತಿಲ್ಲಪ್ಪ ನಂಗೆ. ನಾನು ನಿಂತ್ಕೊಂಡ್ರೆ ನನಗೆ ಭಾಳ ತಲೆ ತಿರುಗುತ್ತೆ. ನಾನು ಮತ್ತು ಒಂದಾಗಿಂದಕ್ಕೆ ಹೋಗ್ಬೇಕಂದ್ರೆ, ಮತ್ತು ನಾ ಪೈಖಾನಿಗೆ ಹೋಗ್ಬೇಕಂದ್ರೆ ಯಾರು ಹಿಡ್ಕೊಳ್ಳಾರ ಇಲ್ಲಾರ್ದಂಗೆ ಆಗತ್ತಪ್ಪ. ಬ್ಯಾಡಪ್ಪ, ನೀನಾರ ಇರಪ್ಪ, ಹೋಗ್ಬ್ಯಾಡ್ರಿ. ನೀನು ಅವ್ವ ಇಲ್ಲೇ ಇದ್ಬಿಡ್ರಿ.
ಅಯ್ಯ ಇಲ್ಲಪ್ಪ, ನಿಮ್ಮ ಅಪ್ಪಗ ವಯಸ್ಸಾಗೈತಿ, ಅತ್ತಗ ನಿನ್ನ ನಿನ್ನ ಭಾರ ಹಿಡಿಯಷ್ಟು ನಿಮ್ಮಪ್ಪಗ ಐತನ ವಯಸ್ಸನ ತಂದ. ನೀನು ನೋಡಪ್ಪ, ವಯಸ್ಸಾದ್ಮ್ಯಾಗ ಮಕ್ಕಳ ಜೊತೆಗೆ ತಂದೆ ತಾಯಿ ಇರಲ್ಲ ಅಂತನ ಗಂಡ ಹೆಂಡತಿ, ಹೆಂಡತಿ ಗಂಡ ಅಂತ ಮಾಡಿರ್ತೀವಿ. ಏನು ಇಂಥ ಟೈಮ್ನಾಗ ಹೆಂಡ್ತಿ ಅದಕ್ಕೆ ನಿನಗೆ ಏನು ಬೇಕು ಏನು ಬೇಡ ಅಂತಂದು ಎಲ್ಲ ನೋಡ್ಕೊಂತಾಳ. ಗೀತಾ ಹೋದಾಳಲ್ಲ, ಹೆಂಡ್ತಿಲ್ಲಪ್ಪ ಅಂದ್ರೆ ಯೋಚನೆ ಮಾಡ್ಬೇಕು. ಗೀತಾ ಇಲ್ಲೇ ಇರ್ತಾಳ, ನೀನು ಒಂದಕ್ಕಂದ್ರೆ ಕರ್ಕೊಂಡು ಹೋಗ್ಕಾಳ, ಪೈಖಾನಿಗಂದ್ರೆ ಕರ್ಕೊಂಡು ಹೋಗ್ಕಾಳ, ನಿನಗೇನು ತಿನ್ನಕ್ಕೆ ಮಾಡಂದ್ರೆ ಮಾಡಿಕೊಡ್ತಾಳೆ. ಆಕೆ ಏನು ಒಲ್ಲೆ ಅನ್ನೋದಿಲ್ಲ. ಏನು ನೀನು ಆಕಿ ಮನ್ಯಾಗಿರಪ್ಪ, ನಾವು ಅಂಕರು ಹೊಕ್ಕೀವಿ. ಮತ್ತು ನಾಳೆ ಸುರೇಶ ಗೀತಾವನ್ನ ಕರ್ಕೊಂಡೋಗಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ವಾಪಸ್ ತೊಗೊಂಡು ಬರ್ತಾನಂತ. ಹಾಂ, ಆಕಿ ಮೋನಿಕಾಗ ಏನಾರ ಆಕಿ ನೀನು ಫೋನ್ ಹಚ್ಚಿಲ್ಲ ಅಂದ್ರೆ ಆಕಿ ಏನನ್ನು, ಈಗ ಸದ್ಯಕ್ಕೆ ಬರಬೇಡ, ಆಕಿ ಇನ್ನೂ ಹಿಂದೆ ಮುಂದೆ ನೋಡಕತ್ತಾಳ, ಇನ್ನೂ ಒಂದು ವಾರ ಒಪ್ಪತ್ತು ಬಿಟ್ಟು ಹೊಕ್ಕಾಳಂತ ಪೊಲೀಸ್ ಸ್ಟೇಷನ್ಗೆ ಅಂತಂದು ಹೇಳು. ಮೋನಿಕಾ ಏನ್ರ ಫೋನ್ ಮಾಡಿದ್ರ. ಏನು ರಮೇಶ, ತಿಳಿತಾ ಏನು ಯಪ್ಪ?
ಓ ಹೌದು ಸುರೇಶಣ್ಣ, ನಾನು ಮರ್ತ ಬಿಟ್ಟಿದ್ ನೋಡು. ಹಂಗ ನಾಳೆ ಮರಿಲಾರ್ದಂಗೆ ಕರ್ಕೊಂಡು ಹೋಗಪ್ಪ. ಗೀತನ್ ಕರ್ಕೊಂಡೋಗಿ ಕಂಪ್ಲೇಂಟ್ ವಾಪಸ್ ತೊಗೊಂಡು ಕರ್ಕೊಂಬಂದ್ಬಿಡು. ಹಂಗ ಆಕಿ ಮೋನಿಕನ್ ಮಗಲ್ದು ತಗೋ ಅಂತ ಹೇಳು ಕಂಪ್ಲೇಂಟ್. ಏನು ಮತ್ತೆ ಒಂದು ತೊಗೊಂಡು ಒಂದು ಬಿಟ್ಟು ಬಂದಾಳು. ನನಗೆ ಒಂದಿಷ್ಟು ಇದನ್ನು ತೊಗೊಂಬರ್ಬೇಕಿತ್ತು ರಮೇಶಣ್ಣ ನೀನು. ಅವು ನನ್ನ ಆಫೀಸ್ನಾಗ ಒಂದಿಷ್ಟು ನನ್ನ ಪರ್ಸ್ನಲ್ ಫೈಲ್ ಅದಾವು, ಅವನ್ನೆಲ್ಲ ನಮ್ಮ ಆಫೀಸಿಗೆ ಹೋಗಿ ತೊಗೊಂಬರ್ತೀಯಾ? ಹ್ಞೂ ಆತು, ನಾಳೆ ಮುಂಜಾನೆ. ಯವ್ವ ಗೀತವ್ವ.
ಹಾಂ ರೀ ಬಾವರ, ಹೇಳ್ರಿ.
ನಾಳೆ ಮುಂಜಾನೆ ನೀನು 10 ಗಂಟೆಗೆ ರೆಡಿ ಆಗ್ಬಿಡವ ತಂಗಿ. ನೀನು 10 ಗಂಟೆಗೆ ರೆಡಿ ಆದೆ ಅಂದ್ರೆ ನಾನು 10 ಗಂಟೆಗೆ ಬರ್ತೀನಿ. ಮೊದ್ಲು ಪೊಲೀಸ್ ಸ್ಟೇಷನ್ಗೆ ಹೋಗೋಣ. ಪೊಲೀಸ್ ಸ್ಟೇಷನ್ಗೆ ಹೋಗಿ ಅಲ್ಲಿ ಕಂಪ್ಲೇಂಟ್ ವಾಪಸ್ ತೊಗೊಂಡು ಈ ಒಂದು ರಮೇಶನ ಆಫೀಸಿಗೆ ಹೋಗಿ ಅದು ಯಾವ ಫೈಲ್ ಅಂತ, ಅವು ಯಾವ ಏನಂತ ಕೇಳಿಟ್ಕೋ, ಎಲ್ಲದವ ಅನ್ನೋದು ನೋಡು. ಅಥವಾ ಏನರ ಮತ್ತೆ ಆಫೀಸ್ನೇನು ಲಾಕರ್ ಪಾಕರ್ ಕಿಲಿ ಇದ್ರೆ ಇಸ್ಕೊಂಡಿಟ್ಕೋ, ಮತ್ತೆ ಹೋಗಿ ತೊಗೊಂಬಂದ್ಬಿಡೋಣಂತ. ಏನು?
ಹ್ಞೂ ರೀ ಬಾವರ, ಆತಲ್ರಿ. ನಾಳೆ ನಾನು 10 ಗಂಟೆ ಏನದ್ಲೇ ರೆಡಿ ಆಗಿರ್ತೀನಿ ರೀ ಬಾವರ. ಕುಂದಿರ್ರಿ ಬಾವರ. ಮಾವರ ಕುಂದಿರ್ರಿ. ಅತ್ತಿಯಾರ ಬರ್ರಿ, ಚಾ ಇಡ್ತೀನಿ ರೀ. ಸಂಗೀತಕ್ಕ ಬಾ, ಚಾ ಕುಡಿವಂತ್ರಂತ.
ಯವ್ವ, ಇದು ಈ ಬಿಸ್ಲಾಗ ಏನು ಚಾ ಏನು ಬ್ಯಾಡ ತಂಗಿ. ಈಗ ನಾವೇನು ಅಲ್ಲಿಂದ ಬರೋ ಮುಂದಾಗ ನಾಷ್ಟ ಮಾಡಿ ಚಾ ಕುಡ್ದ ಗಾಡಿ ಹತ್ತಿ ಬಂದೀವಿ. ಹೋಗು ನೀನು ಒಂಚೂರು ಯಾವ ಯಾವ ರೂಮ್ ಸ್ವಚ್ಛ ಅಂತ ಅವಂಗ ಮಾಡಿಕೊಟ್ಟು, ನೀನು ಪಾಪ ರಾತ್ರಿಯಿಂದನ ಮಕ್ಕೊಂಡಿಲ್ಲ ಅಲ್ಲಿ ದವಾಖಾನ್ಯಾಗ. ಏನು ಹೋಗಿ ನೀನು ಒಂದಿಟ್ಟು ಅಡ್ಡಾಗು. ಅಡ್ಡಾದ್ಮ್ಯಾಗ ಸಂಜೆ ಮುಂದ್ಲು ಮತ್ತೆ ಎದ್ದು ಅವಂಗೇನ್ರ ತಿನ್ನಕ್ಕೆ ಮಾಡಿಕೊಟ್ಟು ಮಾಡೋ ಮಾಡ್ಕೊ. ಹಾಂ, ನಾವು ಬರ್ತೀವಿ ತಗೋರವ್ವ. ಏ ಸಂಗೀತ, ಬಾ ಹೋಗುಣ.
ಹ್ಞೂ ರಮೇಶ, ನಾವು ಹೋಗಿ ಬರ್ತೀವಪ್ಪ. ಆರಾಮಿರು, ಉಣ್ಣೋದು ತಿನ್ನೋದು ಮಾಡು, ಯಾವುದು ಒಣ ಟೆನ್ಷನ್ ಹಚ್ಕೊಬೇಡ. ಆಕಿ ಮೋನಿಕಾ ಏನಾರ ಫೋನ್ ಮಾಡಿದ್ರೆ ನಾನು ಮೊಕ್ಕಂತೀನಿ, ನಂಗೆ ಭಾಳ ಸುಸ್ತೈತೆ ಅಂತಂದು ಹೇಳಿ ಆಕಿನ ಆದಷ್ಟು ದೂರಿಡು. ಹಾಂ, ಆಮೇಲೆ ಇನ್ನೊಂದು ಮಾತು ತಮ್ಮ, ನಾ ಹೇಳ್ತೀನಿ ನೋಡು, ಕೇಳಿಸ್ಕೊ. ಗೀತವನ ಜೊತೆಗೆ ಯಾವುದೇ ಕಾರಣಕ್ಕೂ ವಾದ ವಿವಾದ ಮಾಡಿ ಜಗಳ ಪಗಳ ಮಾಡ್ಕೋಬೇಡ. ಏನ ಏನು ಆರಾಮಿರು. ಮತ್ತಾಕಿ ಕಂಪ್ಲೇಂಟ್ ವಾಪಸ್ ತಗೊಳ್ಳಲ್ಲ ಹಂಗೆ ಹಿಂಗೆ ಅಂದ್ಲಂದ್ರೆ ಮತ್ತದೇನು ಅಂತಾರಲ್ಲ, ನಿನ್ನ ಕಾಲ ಮೇಲೆ ನೀನ ಕಲ್ಲ ಕೆಣ್ಣಂಗಾಗತ್ತೆ ತಮ್ಮ. ಹೇಳೋದು ಕೇಳು. ಹ್ಞೂ, ಹೋಗಿ ಬರ್ಲಾ ಅಪ್ಪ ನಾನು ರಮೇಶ? ಹಾಂ ಗೀತವ, ನಾ ಹೋಗಿ ಬರ್ತೀನವ. ಏನ್ರಿ ಇದ್ರು ಫೋನ್ ಮಾಡಿರಿ. ಹ್ಞೂ, ಅವ ಯಾವಾಗಂತ ನೋಡು, ಅವಾಗ ಒಂಚೂರು ತಿನ್ನಕ್ಕೆ ಉಣ್ಣಕ್ಕೆ ಮಾಡ್ಕೊಡವ. ಹ್ಞೂ, ಬರ್ತೀವಿ ನೋಡು ಯಪ್ಪ, ಆರಾಮಿರು.